ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಂದೆಯ ಬಳಿ ಬಂದಿದ್ದೀರಾ ತಮ್ಮ ಸೌಭಾಗ್ಯವನ್ನು ರೂಪಿಸಿಕೊಳ್ಳಲು. ಪರಮ ಸೌಭಾಗ್ಯ ಯಾವ ಮಕ್ಕಳದೆಂದರೆ ಯಾರದು ಎಲ್ಲವನ್ನ ಈಶ್ವರ ಸ್ವೀಕಾರ ಮಾಡುತ್ತಾರೆ ಅವರದು ಪರಮ ಸೌಭಾಗ್ಯವಾಗಿದೆ. ಪ್ರಶ್ನೆ: ಮಕ್ಕಳ ಯಾವ ಒಂದು ತಪ್ಪಿನಿಂದ ಮಾಯೆ ಬಹಳ ಬಲಶಾಲಿಯಾಗುವುದು? ಉತ್ತರ: ಮಕ್ಕಳು ಭೋಜನದ ಸಮಯದಲ್ಲಿ ತಂದೆಯನ್ನು ಮರೆಯುತ್ತಾರೆ. ತಂದೆಗೆ ತಿನಸದೇ ಇರುವುದರಿಂದ ಮಾಯೆ ಭೋಜನ ತಿನ್ನುತ್ತದೆ. ತಂದೆಗೆ ಸ್ವೀಕಾರ ಮಾಡಿಸದೇ ಇರುವುದರಿಂದ ಮಾಯೆ ಭೋಜನವನ್ನು ಸ್ವೀಕಾರ ಮಾಡುತ್ತದೆ. ಇದರಿಂದ ಮಾಯೆ ಬಲಶಾಲಿ ಆಗುತ್ತದೆ ಮತ್ತು ಮಕ್ಕಳಿಗೆ ತೊಂದರೆ ಮಾಡುತ್ತದೆ. ಈ ಚಿಕ್ಕ ತಪ್ಪು ಮಾಯೆಯಿಂದ ಸೋಲಿಸುತ್ತದೆ, ಮಾಯೆಯ ಜೊತೆ ಸೋಲಿಸ್ಬಿಡತ್ತೆ. ಅದಕ್ಕಾಗಿ ತಂದೆಯ ಆಜ್ಞೆಯಾಗಿದೆ, ಮಕ್ಕಳೇ ತಂದೆಯ ನೆನಪಿನಲ್ಲಿದ್ದು ಊಟ ಮಾಡಿ, ಪಕ್ಕಾ ಪ್ರಣ ಮಾಡಿ, ನಿಮ್ಮ ಜೊತೆಯಲ್ಲಿಯೇ ತಿನ್ನುತ್ತೇವೆ, ನಿಮ್ಮ ಜೊತೆಯಲ್ಲಿಯೇ ಇರುತ್ತೇವೆ, ಡ್ಯಾಶ್ ಡ್ಯಾಶ್, ನಿಮ್ಮ ಜೊತೆಯಲ್ಲೇ ಮಾತಾಡ್ತೀವಿ, ನಿಮ್ಮ ಜೊತೆಯಲ್ಲೇ ವ್ಯವಹಾರ ಮಾಡ್ತೀವಿ. ಹೀಗೆ ಯಾವಾಗ ತಂದೆಯನ್ನು ನೆನಪು ಮಾಡುತ್ತೀರಾ ಆಗ ತಂದೆ ರಾಜಿಯಾಗುತ್ತಾರೆ. ಗೀತೆ: ಇಂದಿಲ್ಲವೆಂದರೆ ನಾಳೆ ಈ ಮೋಡಗಳೆಲ್ಲ ಚದರಿ ಹೋಗುವುದು. ಓಂ ಶಾಂತಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ದುರ್ಭಾಗ್ಯದ ದಿನ ಪರಿವರ್ತನೆ ಆಗಿ ಈಗ ಸದಾಕಾಲಕ್ಕಾಗಿ ಸೌಭಾಗ್ಯದ ದಿನ ಬರುತ್ತಿದೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಭಾಗ್ಯ ಬದಲಾಗುತ್ತಿರುತ್ತದೆ. ಶಾಲೆಯಲ್ಲಿಯೂ ಸಹ ಭಾಗ್ಯ ಬದಲಾಗುತ್ತಿರುತ್ತೆ ಅಲ್ವಾ? ಅಂದ್ರೆ ಅರ್ಥ ಶ್ರೇಷ್ಠರಾಗುತ್ತಾರೆ. ತಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ಈಗ ಈ ರಾತ್ರಿ ಸಮಾಪ್ತಿಯಾಗಲಿದೆ, ಈಗ ಭಾಗ್ಯ ಬದಲಾಗುತ್ತಿದೆ, ಜ್ಞಾನದ ಸುರಿಮಳೆ ಆಗುತ್ತಿರುವುದು. ಬುದ್ಧಿವಂತ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಅವಶ್ಯವಾಗಿ ದುರ್ಭಾಗ್ಯದಿಂದ ನಾವು ಸೌಭಾಗ್ಯಶಾಲಿಗಳು ಆಗುತ್ತಿದ್ದೇವೆ. ಅಂದ್ರೆ ಅರ್ಥ ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ನಾವು ನಮ್ಮ ದುರ್ಭಾಗ್ಯದಿಂದ ಸೌಭಾಗ್ಯವಂತರಾಗುತ್ತಿದ್ದೇವೆ. ಈಗ ರಾತ್ರಿಯಿಂದ ದಿನವಾಗುತ್ತಿದೆ. ಇದು ತಾವು ಮಕ್ಕಳ ವಿನಃ ಮತ್ಯಾರಿಗೂ ಸಹ ಗೊತ್ತಿಲ್ಲ. ಬಾಬಾ ಗುಪ್ತವಾಗಿದ್ದಾರೆ ಅಂದಾಗ ಅವರ ಮಾತುಗಳು ಸಹ ಗುಪ್ತ.
ಬಲೆ ಮನುಷ್ಯರು ಕುಳಿತು ಸಹಜ ರಾಜಯೋಗ ಮತ್ತು ಸಹಜ ಜ್ಞಾನದ ಮಾತುಗಳನ್ನು ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಆದರೆ ಯಾರು ಬರೆದಿದ್ದಾರೆ ಅವರು ಶರೀರ ಬಿಟ್ಟಿದ್ದಾರೆ. ಬಾಕಿ ಯಾರು ಓದುತ್ತಾರೆ ಅವರು ಏನು ತಿಳಿದುಕೊಳ್ಳುವುದಿಲ್ಲ, ಏಕೆಂದರೆ ಬುದ್ಧಿಹೀನರು. ಎಷ್ಟು ವ್ಯತ್ಯಾಸವಿದೆ. ತಾವು ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಳ್ಳುತ್ತೀರಾ. ಎಲ್ಲರೂ ಏಕರಸ ಪುರುಷಾರ್ಥವನ್ನು ಮಾಡುವುದಿಲ್ಲ. ದುರ್ಭಾಗ್ಯ ಯಾರದು, ಸೌಭಾಗ್ಯ ಯಾರದು, ಯಾವುದಕ್ಕೆ ಸೌಭಾಗ್ಯ, ಯಾವುದಕ್ಕೆ ದುರ್ಭಾಗ್ಯ ಎಂದು ಹೇಳಲಾಗುವುದು? ಇದನ್ನು ಸಹ ಕೇವಲ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ಅನ್ಯರು ಅಂಧಕಾರದಲ್ಲಿ, ಘೋರ ಅಂಧಕಾರದಲ್ಲಿದ್ದಾರೆ. ಅವರನ್ನು ಜಾಗೃತ ಮಾಡಿಸಬೇಕಾಗಿದೆ, ತಿಳಿಸಬೇಕು. ಸೌಭಾಗ್ಯಶಾಲಿಗಳು ಎಂದು ಹೇಳಲಾಗತ್ತೆ ಸೂರ್ಯವಂಶೀಯರಿಗೆ. ಹದಿನಾರು ಕಲಾ ಸಂಪೂರ್ಣರು ಅವರೇ ಆಗಿದ್ದಾರೆ. ನಾವು ತಂದೆಯಿಂದ ಸ್ವರ್ಗಕ್ಕಾಗಿ ಸೌಭಾಗ್ಯವನ್ನು ತಯಾರು ಮಾಡಿಕೊಳ್ಳುತ್ತಿದ್ದೇವೆ. ಯಾವ ತಂದೆ ಸ್ವರ್ಗವನ್ನು ರಚಿಸುತ್ತಿದ್ದಾರೆ. ಇಂಗ್ಲಿಷನ್ನ ತಿಳಿದುಕೊಳ್ಳುವಂತಹವರಿಗೂ ಸಹ ತಾವು ತಿಳಿಸಬಹುದು. ನಾವು ಹೆವೆನ್ಲಿ ಗಾಡ್ ಫಾದರ್ ಶಿವ ತಂದೆಯ ಮೂಲಕ ಸ್ವರ್ಗದ ಸೌಭಾಗ್ಯವನ್ನು ರೂಪಿಸಿಕೊಳ್ಳುತ್ತಿದ್ದೇವೆ. ಸ್ವರ್ಗದಲ್ಲಿ ಸುಖ ಇರುತ್ತೆ, ನರಕದಲ್ಲಿ ದುಃಖವಿದೆ. ಚಿನ್ನದ ಸಮಾನವಾಗಿರುವಂಥದ್ದು ಸ್ವರ್ಗ, ಅಲ್ಲಿ ಸುಖ ಇರುತ್ತೆ. ಕಬ್ಬಿಣದ ಸಮಾನ ಈ ಕಲಿಯುಗ, ಇಲ್ಲಿ ದುಃಖವಿದೆ. ಬಿಲ್ಕುಲ್ ಸಹಜ ಮಾತಾಗಿದೆ. ನಾವು ಈಗ ಪುರುಷಾರ್ಥ ಮಾಡುತ್ತಿದ್ದೇವೆ. ಬ್ರಿಟಿಷರು, ಕ್ರಿಶ್ಚಿಯನ್ನರು ಬಹಳಷ್ಟು ಜನ ಬರುತ್ತಾರೆ. ಹೇಳಿ, ನಾವೀಗ ಕೇವಲ ಒಬ್ಬ ತಂದೆ ಸ್ವರ್ಗದ ರಚಯಿತನನ್ನು ನೆನಪು ಮಾಡುತ್ತೇವೆ, ಏಕೆಂದರೆ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ನಾವೀಗ ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಇರುತ್ತೇವೆ. ತಂದೆ ಹೇಳುತ್ತಾರೆ, ನೀವು ನನ್ನ ಬಳಿ ಬರಬೇಕಾಗಿದೆ. ಹೇಗೆ ಅನ್ಯ ತೀರ್ಥಗಳಲ್ಲಿ ಹೋಗ್ತಾರೆ ಅಲ್ವಾ? ಬೌದ್ಧಿಯರ್ದು ತಮ್ಮ ತೀರ್ಥಸ್ಥಾನವಿದೆ, ಕ್ರಿಶ್ಚಿಯನ್ನರದು ಅವರದೇ ಆದಂತಹದ್ದಿದೆ. ಪ್ರತಿಯೊಬ್ಬರದು ತನ್ನದೇ ಆದಂತಹ ರೀತಿ ಪದ್ಧತಿ ಇರುವುದು. ನಮ್ಮದು ಬುದ್ಧಿಯೋಗದ ಮಾತಾಗಿದೆ. ಎಲ್ಲಿಂದ ಪಾತ್ರ ಮಾಡಲು ಬರುತ್ತೇವೆ ಅಲ್ಲಿಗೆ ಹೋಗಬೇಕಾಗಿದೆ. ಆ ತಂದೆ ಸ್ವರ್ಗದ ಸ್ಥಾಪನೆ ಮಾಡುವವರು ಗಾಡ್ ಫಾದರ್ ಆಗಿದ್ದಾರೆ. ಅವರು ನಮಗೆ ತಿಳಿಸುತ್ತಿದ್ದಾರೆ, ನಾನು ನಿಮಗೆ ಸತ್ಯ ಮಾರ್ಗವನ್ನು ತೋರಿಸಿದ್ದೇನೆ. ತಂದೆ ಗಾಡ್ ಫಾದರನ್ನ ನೆನಪು ಮಾಡಿದಾಗ ಅಂತಿಮತಿ ಸೋಗತಿ ಆಗುವುದು. ಯಾವಾಗ ಯಾರಿಗಾದರೂ ಕಾಯಿಲೆ ಬರುತ್ತದೆ, ಅವರನ್ನ ಎಲ್ಲರೂ ಹೋಗಿ ನೋಡುತ್ತಾರೆ, ಎಚ್ಚರಿಕೆ ಕೊಡುತ್ತಾರೆ, ರಾಮ ಎಂದು ಹೇಳಿ ಅಂತ ಹೇಳ್ಕೊಡ್ತಾರೆ. ಬಂಗಾಳದಲ್ಲಿ ಯಾರಾದರೂ ಶರೀರ ಬಿಟ್ಟರೆ ಗಂಗೆಯಲ್ಲಿ ತೆಗೆದುಕೊಂಡು ಹೋಗುತ್ತಾರೆ, ಮತ್ತೆ ಹೇಳುತ್ತಾರೆ ಹರಿ ಹೇಳಿ ಹರಿ ಹೇಳಿ ಎಂದು. ಹರಿಯ ಬಳಿ ಹೊರಟು ಹೋಗಬೇಕೆಂದು ಹೇಳುತ್ತಾರೆ, ಆದರೆ ಯಾರೂ ಹೋಗುವುದಿಲ್ಲ. ಸತ್ಯಯುಗದಲ್ಲಂತೂ ಈ ರೀತಿ ಹೇಳುವುದಿಲ್ಲ, ರಾಮ ರಾಮ ಎಂದು ಹೇಳಿ ಹರಿ ಹೇಳಿ ಎಂದು ಹೇಳೋದಿಲ್ಲ.
ದ್ವಾಪರ ಯುಗದಿಂದ ಈ ಭಕ್ತಿ ಮಾರ್ಗ ಪ್ರಾರಂಭವಾಗುವುದು. ಈ ರೀತಿ ಎಲ್ಲ ಸತ್ಯಯುಗದಲ್ಲಿ ಯಾರೋ ಭಗವಂತ ಅಥವಾ ಗುರುಗಳನ್ನ ನೆನಪು ಮಾಡ್ತಾರೆ ಅಂತ ಅಲ್ಲ. ಅಲ್ಲಂತೂ ಕೇವಲ ತಾವು ಆತ್ಮನನ್ನ ನೆನಪು ಮಾಡಲಾಗುವುದು. ನಾವು ಆತ್ಮ ಈ ಶರೀರವನ್ನ ಬಿಟ್ಟು ಬೇರೆ ಇದನ್ನ ತೆಗೆದುಕೊಳ್ಳುತ್ತೇವೆ ಎಂಬ ಸ್ಮೃತಿ ಇರುವುದು, ತಮ್ಮ ರಾಜ್ಯಭಾಗ್ಯದ ನೆನಪಿರುವುದು. ತಿಳಿದುಕೊಳ್ಳಲಾಗತ್ತೆ ನಾವು ರಾಜ್ಯಭಾಗ್ಯದಲ್ಲಿ ಇದ್ದೇವೆ, ರಾಜ್ಯಭಾಗ್ಯವನ್ನ ಪಡೆದುಕೊಂಡಿದ್ದೇವೆ, ಬೇರೆ ರಾಜರ ಬಳಿ ಹೋಗಿ ಜನ್ಮ ಪಡೆದುಕೊಳ್ಳುತ್ತೇವೆ ಎಂದು. ಈಗ ಪಕ್ಕಾ ನಿಶ್ಚಯವಿದೆ, ರಾಜ್ಯ ಸಿಗುವುದು, ರಾಜ್ಯಭಾಗ್ಯ ಸಿಗತ್ತೆ ಅಲ್ವಾ? ಬಾಕಿ ಯಾರನ್ನ ನೆನಪು ಮಾಡಬೇಕು ಅಥವಾ ದಾನ ಪುಣ್ಯ ಮಾಡಬೇಕು? ಅಲ್ಲಿ ಅಲ್ಲಿ ಯಾರು ಬಡವರೇ ಇರುವುದಿಲ್ಲ. ಅವರಿಗೆ ಕೂತ್ಕೊಂಡು ದಾನ ಪುಣ್ಯ ಮಾಡಲು. ಭಕ್ತಿ ಮಾರ್ಗದ ರೀತಿ ಪದ್ಧತಿಯೇ ಬೇರೆಯಾಗಿದೆ, ಜ್ಞಾನ ಮಾರ್ಗದ ರೀತಿ ಪದ್ಧತಿಯೇ ಬೇರೆಯಾಗಿದೆ. ಈಗ ತಂದೆಗೆ ಎಲ್ಲವನ್ನ ಕೊಟ್ಟು ಇಪ್ಪತ್ತೊಂದು ಜನ್ಮಗಳ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಮತ್ತೆ ದಾನ ಪುಣ್ಯ ಮಾಡುವ ಅವಶ್ಯಕತೆಯೇ ಇಲ್ಲ. ಈಶ್ವರ ತಂದೆಗೆ ಎಲ್ಲವನ್ನ ಕೊಡುತ್ತೇವೆ, ಈಶ್ವರನೇ ಸ್ವೀಕಾರ ಮಾಡುತ್ತಾರೆ. ಸ್ವೀಕಾರ ಮಾಡಲಿಲ್ಲವೆಂದರೆ ಮತ್ತೆ ಕೊಡುವುದು ಹೇಗೆ? ಸ್ವೀಕಾರ ಮಾಡಲಿಲ್ಲವೆಂದರೆ ಅದು ಸಹ ದುರ್ಭಾಗ್ಯವಾಗಿದೆ. ನಾವೇನು ಕೊಡ್ತೀವಿ ಬಾಬ್ರವ್ರಿಗೆ, ಬಾಬಾ ಒಂದ್ ವೇಳೆ ಸ್ವೀಕಾರ ಮಾಡಲಿಲ್ಲ ಎಂದ್ರೆ ಅದಕ್ಕೆ ದುರ್ಭಾಗ್ಯ ಎಂದು ಹೇಳಲಾಗುವುದು. ತಂದೆ ಸ್ವೀಕಾರ ಮಾಡಬೇಕಾಗತ್ತೆ, ಯಾಕೆಂದ್ರೆ ಮಕ್ಕಳಿಗೆ ಅದರ ಜೊತೆ ಮಮತ್ವ ಬಿಟ್ಟು ಹೋಗಬೇಕೆಂದು. ಇದು ಸಹ ರಹಸ್ಯವನ್ನ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಯಾವಾಗ ಅವಶ್ಯಕತೆಯೇ ಇರುವುದಿಲ್ಲ ಆಗ ಬಾಬರವರು ಹೇಗೆ ಸ್ವೀಕಾರ ಮಾಡ್ತಾರೆ, ಏನ್ ಸ್ವೀಕಾರ ಮಾಡ್ತಾರೆ? ಇಲ್ಲಂತೂ ಎಲ್ಲ ಒಟ್ಟುಗೂಡಿಸ್ಕೊಂಡಿಟ್ಕೊಳಕ್ಕಾಗಲ್ಲ. ಇಲ್ಲೆಲ್ಲವುಗಳಿಂದ ಮಮತ್ವ ಬಿಡಬೇಕಾಗಿದೆ. ಬಾಬಾ ತಿಳಿಸುತ್ತಾರೆ, ಹೊರಗೆ ಎಲ್ಲೇ ಹೋದರೂ ಸಹ ತಮ್ಮನ್ನು ತಾವು ಬಹಳ ಹಗೂರರೆಂದು ತಿಳಿದುಕೊಳ್ಳಿ. ನಾವು ತಂದೆಗೆ ಮಕ್ಕಳಾಗಿದ್ದೇವೆ, ನಾವು ಆತ್ಮ ರಾಕೆಟ್ಟಿಗಿಂತಲೂ ತೀಕ್ಷ್ಣವಾಗಿದ್ದೇವೆ. ಈ ರೀತಿ ದೇಹಿ ಅಭಿಮಾನಿಯಾಗಿದ್ದು ಸಂಚಾರ ಮಾಡಬೇಕು. ಆಗ ಸುಸ್ತಾಗುವುದಿಲ್ಲ, ದೇಹದ ಅಭಿಮಾನ ಬರುವುದಿಲ್ಲ. ಹೇಗೆ ಈ ಕಾಲುಗಳು ನಡೆಯುತ್ತಲೇ ಇಲ್ಲ ಎಂಬ ಅನುಭವ ಆಗತ್ತೆ, ಆರ್ತಾ ಇದೀವಿ ಅನ್ಸತ್ತೆ. ದೇಹಿ ಅಭಿಮಾನಿಗಳಾಗಿದ್ದು ತಾವೆಲ್ಲೇ ಹೋಗಿ. ಮೊದಲೆಲ್ಲ ಮನುಷ್ಯರು ತೀರ್ಥಯಾತ್ರೆಯಲ್ಲಿ ಹೋಗುತ್ತಿದ್ದರು. ಆ ಸಮಯದಲ್ಲಿ ಮನುಷ್ಯರ ಬುದ್ಧಿ ತಮೋಪ್ರಧಾನ ಇರಲಿಲ್ಲ, ಬಹಳ ಶ್ರದ್ಧೆಯಿಂದ ಹೋಗುತ್ತಿದ್ದರು, ಸುಸ್ತಾಗುತ್ತಿರಲಿಲ್ಲ. ಬಾಬರವರನ್ನ ನೆನಪು ಮಾಡುವುದರಿಂದ ಸಹಯೋಗವಂತೂ ಸಿಗತ್ತೆ ಅಲ್ವಾ? ಬಲೆ ಅಲ್ಲಿ ಕಲ್ಲಿನ ಮೂರ್ತಿ ಇರತ್ತೆ, ಆದ್ರೆ ಬಾಬಾ ಆ ಸಮಯದಲ್ಲಿ ಅಲ್ಪ ಕಾಲಕ್ಕಾಗಿ ಮನೋಕಾಮನೆಗಳನ್ನ ಪೂರ್ಣ ಮಾಡುತ್ತಾರೆ. ಆ ಸಮಯ ರಜೋ ಪ್ರಧಾನ ನೆನಪಿತ್ತು, ಆಗ ಬಲ ಸಿಗುತ್ತಿತ್ತು, ಸುಸ್ತಾಗುತ್ತಿರಲಿಲ್ಲ. ಈಗಂತೂ ದೊಡ್ಡ ವ್ಯಕ್ತಿಗಳು ಸುಸ್ತಾಗುತ್ತಾರೆ, ಬಡವರು ಬಹಳ ತೀರ್ಥ ಸ್ಥಾನಗಳಲ್ಲಿ ಹೋಗುತ್ತಾರೆ, ಶ್ರೀಮಂತರು ಬಹಳ ಆಡಂಬರದಿಂದ ಕುದುರೆ ಮೇಲೆ ಅಥವಾ ವಾಹನಗಳಲ್ಲಿ ಹೋಗುತ್ತಾರೆ. ಬಡವರು ಕಾಲ್ನಡಿಗೆಯಲ್ಲಿ ಹೋಗುತ್ತಾರೆ. ಭಾವನೆಯ ಫಲ ಎಷ್ಟು ಬಡವರಿಗೆ ಸಿಗತ್ತೆ ಅಷ್ಟು ಶ್ರೀಮಂತರಿಗೆ ಸಿಗುವುದಿಲ್ಲ. ಈ ಸಮಯದಲ್ಲಿಯೂ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಬಡವರ ಬಂಧು ಆಗಿದ್ದಾರೆ. ಮತ್ತೆ ಯಾಕೆ ತಬ್ಬಿಬ್ಬಾಗ್ತೀರಾ, ಮರೆಯುತ್ತೀರಾ ಯಾಕೆ? ಬಾಬಾ ಹೇಳುತ್ತಾರೆ, ನಿಮಗೆ ಯಾವುದೇ ಕಷ್ಟ ಕೊಡುವುದಿಲ್ಲ, ಯಾವುದೇ ಕಷ್ಟ ಪಡಬೇಕಾಗಿಲ್ಲ. ಕೇವಲ ಒಬ್ಬ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ತಾವೆಲ್ಲ ಆತ್ಮರು ಪ್ರಿಯತಮೆಯರಾಗಿದ್ದೀರಾ ಅಂದಾಗ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ಆ ಪ್ರಿಯತಮನಿಗೆ ಭೋಗ ಇಡದೆ ತಿನ್ನಲು ನಾಚಿಕೆ ಬರುವುದಿಲ್ಲವಾ? ಬಾಬರವ್ರಿಗೆ ಭೋಗನೇ ಇಡದೆ ತಾವು ತಿಂತೀರಾ ಅಂದ್ರೆ ನಾಚಿಕೆ ಆಗಲ್ವಾ? ಅವರು ತಮಗೆ ಪ್ರಿಯತಮನೂ ಆಗಿದ್ದಾರೆ, ತಂದೆಯೂ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನನಗೆ ನೀವು ತಿನ್ನಿಸೋದಿಲ್ವಾ, ನಿಮಗೆ ನಾನ್ ತಿನ್ನಿಸ್ತೀನಿ ಅಲ್ವಾ? ನೋಡಿ, ಬಾಬಾ ಯುಕ್ತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ. ನಾನ್ ನಿಮಗ್ ತಿನ್ನಿಸ್ತೀನಿ, ಆದ್ರೆ ನೀವು ನನಗೆ ತಿನ್ನಿಸೋದಿಲ್ಲ. ತಾವು ತಂದೆ ಅಥವಾ ಪ್ರಿಯತಮನನ್ನ ಒಪ್ಕೊಳ್ತೀರಾ ಅಲ್ವಾ? ಯಾರು ತಿನ್ನಿಸ್ತಾರೆ ಮೊದ್ಲು ಆ ತಂದೆಗೆ ತಿನ್ನಿಸ್ಬೇಕು. ಯಾವ ತಂದೆ ನಮ್ಗೆ ಅನ್ನ ಕೊಡ್ತಾರೆ ಆ ತಂದೆಗೆ ಮೊದಲು ತಿನ್ನಿಸಬೇಕು. ಬಾಬಾ ಹೇಳುತ್ತಾರೆ, ನೀವು ನನಗೆ ಭೋಗ ಇಟ್ಟು ನನ್ನ ನೆನಪಿನಲ್ಲಿ ತಿನ್ನಿ, ಇದರಲ್ಲಿ ಬಹಳ ಪರಿಶ್ರಮವಿದೆ. ಬಾಬಾ ಬಾರಿ ಬಾರಿಗೂ ತಿಳಿಸುತ್ತಾರೆ, ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಬಾಬರವರು ಸ್ವಯಂ ಸಹ ಬಾರಿ ಬಾರಿಗೂ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಬ್ರಹ್ಮ ಬಾಬಾ ತಾವು ಕುಮಾರಿಯರಿಗಂತೂ ಬಹಳ ಸಹಜ. ತಾವು ಮೆಟ್ಟಿಲನ್ನ ಹತ್ತಿಲ್ಲ, ಅಂದ್ರೆ ಉಲ್ಟಾ ಮೆಟ್ಟಿಲನ್ನ ಹತ್ತಿಲ್ಲ. ಕುಮಾರಿಗೆ ಪ್ರಿಯತಮನ ಜೊತೆ ನಿಶ್ಚಿತಾರ್ಥವಾಗತ್ತೆ ಅಲ್ವಾ? ಹಾಗೆಯೇ ಪ್ರಿಯತಮನನ್ನ ನೆನಪು ಮಾಡಿ ಭೋಜನ ಸ್ವೀಕಾರ ಮಾಡಬೇಕು ಶಿವ ತಂದೆಯ ನೆನಪಿನಲ್ಲಿ. ಅವರನ್ನ ನಾವು ನೆನಪು ಮಾಡ್ತೀವಿ, ಅವರು ನಮ್ಮ ಬಳಿ ಬರ್ತಾರೆ. ನೆನಪು ಮಾಡಿದಾಗ ಆ ಅನುಭೂತಿ ಆಗತ್ತೆ, ಬಾಬಾ ಸ್ವೀಕಾರ ಮಾಡ್ತಾರೆ, ಅದರ ವಾಸನೆಯನ್ನ ತೆಗೆದುಕೊಳ್ತಾರೆ, ಆ ಆ ಒಂದು ಭಾವನೆಗಳನ್ನ ಸ್ವೀಕಾರ ಮಾಡ್ತಾರೆ. ಈ ರೀತಿ ಈ ರೀತಿ ಮಾತಾಡಬೇಕು ಬಾಬನ ಜೊತೆಯಲ್ಲಿ. ನಿಮ್ಮ ಈ ಅಭ್ಯಾಸ ರಾತ್ರಿಯಲ್ಲಿ ಎದ್ದೊಳುವುದರಿಂದ, ಅಮೃತ ವೇಳೆ ಎದ್ದೊಳುವುದರಿಂದ ಆಗತ್ತೆ, ಅಭ್ಯಾಸವಾಗತ್ತೆ. ಮತ್ತು ದಿನದಲ್ಲಿಯೂ ಸಹ ನೆನಪಿರತ್ತೆ. ಊಟದ ಸಮಯದಲ್ಲಂತೂ ನೆನಪು ಮಾಡಲೇಬೇಕು. ಪ್ರಿಯತಮ ಶಿವ ತಂದೆಯ ಜೊತೆ ತಮ್ಮ ನಿಶ್ಚಿತಾರ್ಥವಾಗಿದೆ. ಬಾಬಾ ತಮ್ಮ ಜೊತೆಯಲ್ಲೇ ತಿನ್ನುತ್ತೇವೆ, ತಮ್ಮ ಜೊತೆಯಲ್ಲೇ ಮಲಗುತ್ತೇವೆ, ತಮ್ಮ ಜೊತೆಯಲ್ಲೇ ಕುಳಿತುಕೊಳ್ಳುತ್ತೇವೆ, ತಮ್ಮ ಜೊತೆಯಲ್ಲಿಯೇ ಹೊರಗೆ ಹೋಗುತ್ತೇವೆ, ಎಲ್ಲವೂ ತಮ್ಮ ಜೊತೆಯಲ್ಲೇ, ಸರ್ವಸ್ವವೂ ನೀವೇ ಬಾಬಾ ನಮಗೆ. ಇದು ಪಕ್ಕಾ ಪ್ರಣ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ಯಾವಾಗ ನೆನಪು ಮಾಡುತ್ತೀರಾ ಆಗಲೇ ಅವರು ತಿನ್ನುತ್ತಾರೆ ಅಲ್ವಾ? ಅವರಿಗೂ ಅನುಭವ ಆಗತ್ತೆ ಅಲ್ವಾ? ಆ ಭಾವನೆಗಳನ್ನ ಸ್ವೀಕಾರ ಮಾಡ್ತಾರೆ ಅಲ್ವಾ? ಯಾಕೆಂದ್ರೆ ತಂದೆಗೆ ತನ್ನ ಶರೀರ ಇಲ್ಲ, ಕುಮಾರಿಯರಿಗಾಗಿ ಅಂತೂ ಈ ವಿಷಯ ಬಹಳ ಸಹಜ. ಕುಮಾರಿಯರಿಗಂತೂ ಬಹಳ ಸಹಜ. ಕುಮಾರಿಯರಿಗೆ ಜಾಸ್ತಿ ವ್ಯವಸ್ಥೆಗಳಿರತ್ತೆ. ಶಿವ ತಂದೆ ನಮ್ಮ ಪ್ರಿಯತಮ ಎಷ್ಟು ಮಧುರವಾಗಿದ್ದಾರೆ. ಅರ್ಧ ಕಲ್ಪ ನಾವು ಅವರನ್ನು ನೆನಪು ಮಾಡಿದ್ದೇವೆ. ಈಗ ತಂದೆ ಬಂದು ಮಿಲನ ಮಾಡುತ್ತಿದ್ದಾರೆ. ಏನು ನಾವು ತಿನ್ನುತ್ತೇವೆ ಅದನ್ನು ತಂದೆಗೂ ತಿನ್ನಿಸ್ಬೇಕು. ಬಾಬಾ ನೀವು ತಿನ್ನಿ ಎಂದು ಹೇಳಬೇಕು. ಈ ರೀತಿ ಎಲ್ಲ ಒಂದ್ಸಲ ನೆನಪು ಮಾಡ್ಕೊಂಡ್ರೆ ಅಷ್ಟೇ, ಮತ್ತೆ ಸ್ವ ಸ್ವಯಂ ತಾವೇ ತಿನ್ನುತ್ತಿರ್ತೀರಾ ಅಲ್ಲ, ಅವರಿಗೆ ತಿನ್ಸೋದನ್ನ ಮರ್ತೇ ಬಿಡ್ತೀರಾ. ಆ ರೀತಿ ಮಾಡಬಾರ್ದು. ಅವರನ್ನ ಮರೆಯುವುದರಿಂದ ಅವರಿಗೆ ಸಿಗೋದಿಲ್ಲ ಊಟ. ವಸ್ತುಗಳು ತುಂಬಾ ಐಟಮ್ಸು ತಿಂತೀರಾ ಅಲ್ವಾ? ಕಿಚಡಿ ತಿಂತೀರಾ, ಮಾವಿನ ಹಣ್ಣು ತಿಂತೀರಾ, ಸಿಹಿಗಳನ್ನ ತಿಂತೀರಾ, ಡ್ಯಾಶ್ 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 ಇನ್ನು ಏನೇನೆಲ್ಲ ತಿಂತೀವಿ. ಹ್ಮ್ ಹಾಗೇನೆ ಶುರುವಿನಲ್ಲಿ ನೆನಪು ಮಾಡ್ತೀರಾ, ಆಮೇಲೆ ಮುಗೀತು, ಮರ್ತು ಬಿಡ್ತೀರಾ. ಬೇರೆ ಆಹಾರವನ್ನ ತಿನ್ನೋದು ಹೇಗೆ? ಮರ್ತೋಗ್ಬಿಡ್ತೀರಾ. ಮತ್ತೆ ಬಾಬನಿಗೆ ಏನ್ ತಿನ್ನಿಸ್ತೀರಾ? ಮರ್ತೋಗ್ಬಿಟ್ರೆ ಬೇರೆ ವಸ್ತುಗಳೆಲ್ಲ ಹೇಗ್ ತಿಂತಿ ತಿನ್ನಿಸ್ತೀರಾ ಬಾಬನಿಗೆ? ಪ್ರಿಯತಮ ತಿಂದಿಲ್ಲ ಅಂದ್ರೆ ಮಾಯೆ ಮಧ್ಯದಲ್ಲಿ ತಿನ್ನುವುದು. ಹ್ಮ್ ಅವರಿಗೆ ತಿನ್ನಲು ಬಿಡೋದಿಲ್ಲ. ಹ್ಮ್ ಬಾಬನ್ಗೆ ಬರ್ಲಿಕ್ ಬಿಡಲ್ಲ, ಮಾಯೆ ತಿನ್ನತ್ತೆ. ಏಕೆಂದ್ರೆ ಮಕ್ಕಳು ನೆನಪೇ ಮಾಡೋದಿಲ್ಲ. ತಂದೆ ಹೇಳುತ್ತಾರೆ, ನಾನ್ ನೋಡ್ತಿರ್ತೀನಿ, ಮಾಯೆ ತಿಂದು ಬಿಡತ್ತೆ, ಅದು ಬಲಶಾಲಿ ಆಗತ್ತೆ, ನಿಮ್ಮನ್ನು ಸೋಲಿಸ್ಬಿಡತ್ತೆ. ಬಾಬಾ ಎಲ್ಲ ಯುಕ್ತಿಗಳನ್ನು ತಿಳಿಸುತ್ತಾರೆ. ತಂದೆಯನ್ನು ನೆನಪು ಮಾಡಿದಾಗ ತಂದೆ ಅಥವಾ ಸಾಜನ್ ಬಹಳ ರಾಜಿಯಾಗಿರ್ತಾರೆ. ತಂದೆ ಹೇಳ್ತಾರೆ, ನೀವು ಹೇಳಬೇಕು, ಬಾಬಾ ನಿಮ್ ಜೊತೆಯಲ್ಲೇ ಕೂತ್ಕೊಳ್ತೀವಿ, ನಿಮ್ ಜೊತೆಯಲ್ಲೇ ತಿಂತೀವಿ, ನಾವು ನಿಮ್ಮನ್ನೇ ನೆನಪು ಮಾಡ್ತಾ ಊಟ ಮಾಡ್ತೀವಿ. ಜ್ಞಾನದಿಂದ ತಿಳಿದುಕೊಂಡಿದ್ದೀರಾ, ತಾವಂತೂ ಭಾಸನೆ ತಗೊಳ್ತೀರಾ ಅಲ್ವಾ? ಬಾಬನ್ ಜೊತೆ ಮಾತಾಡ್ಬೇಕು. ಲೋನ್ ಆಗಿ ಪಡೆದಿರುವ ಶರೀರ ಇದಾಗಿದೆ. ನೆನಪು ಮಾಡುವುದರಿಂದ ತಂದೆ ಬರುತ್ತಾರೆ. ಪೂರ್ತಿ ಆಧಾರ ನಿಮ್ಮ ನೆನಪಿನ ಮೇಲೆ ಇದೆ. ಇದಕ್ಕೆ ಯೋಗ ಎಂದು ಹೇಳಲಾಗುವುದು. ಯೋಗದಲ್ಲಿ ಪರಿಶ್ರಮವಿದೆ. ಸನ್ಯಾಸಿಗಳು ಉದಾಸಿಗಳು ಆ ರೀತಿ ಎಂದಿಗೂ ಹೇಳುವುದಿಲ್ಲ. ನೀವು ಒಂದು ವೇಳೆ ಪುರುಷಾರ್ಥ ಮಾಡಬೇಕಾದರೆ ತಂದೆಯ ಶ್ರೀಮತವನ್ನು ನೋಟ್ ಮಾಡಿಕೊಳ್ಳಿ, ಪೂರ್ಣ ಪುರುಷಾರ್ಥ ಮಾಡಿರಿ. ಬಾಬಾರವರು ಬ್ರಹ್ಮ ತಂದೆ ತನ್ನ ಅನುಭವವನ್ನು ತಿಳಿಸ್ತಾರೆ. ಹೇಳ್ತಾರೆ, ಏನ್ ಕರ್ಮ ನಾನ್ ಮಾಡ್ತೀನಿ ನೀವು ಮಾಡಿ, ಅದೇ ಕರ್ಮ ನಾನ್ ನಿಮ್ಗೆ ಕಲಿಸ್ಕೊಡ್ತೀನಿ. ಬಾಬಾ ಶಿವತಂದೆಯಂತೂ ಕರ್ಮ ಮಾಡ್ಬೇಕಾಗಿಲ್ಲ. ಸತ್ಯಯುಗದಲ್ಲಿ ನೀವು ಕರ್ಮವನ್ನ ಕೂಟ್ಬೇಕಾಗಿಲ್ಲ. ಅಂದ್ರೆ ಅಯ್ಯೋ ಇನ್ನು ಚೆನ್ನಾಗಿ ಮಾಡಿದ್ರೆ ಸತ್ಯುಗದಲ್ಲಿ ಒಳ್ಳೆ ಪದವಿ ಸಿಕ್ತಿತ್ತು ಅಂತ ಅನ್ಕೋಬಾರ್ದು. ಬಾಬಾ ಬಹಳ ಸಹಜ ಮಾತುಗಳನ್ನು ತಿಳಿಸುತ್ತಾರೆ. ನಿಮ್ಮ ಜೊತೆಯಲ್ಲೇ ತಿಂತೀವಿ ಬಾಬಾ, ನಿಮ್ ಜೊತೆಯಲ್ಲೇ ಇರ್ತೀವಿ ಬಾಬಾ, ನಿಮ್ ಜೊತೆಯಲ್ಲೇ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ, ನಿಮ್ ಜೊತೆಯಲ್ಲೇ ಕೂತ್ಕೊಳ್ತೀವಿ, ಎದ್ದೊಳ್ತೀವಿ, ಕೇಳುತ್ತೀವಿ. ಹ್ಮ್ ಇದು ನೀವೇ ಮಾಡಿರುವಂತಹ ಗಾಯನವಾಗಿದೆ. ಪ್ರಿಯತಮನ ರೂಪದಲ್ಲಿ, ತಂದೆಯ ರೂಪದಲ್ಲಿ ತಂದೆಯನ್ನು ನೆನಪು ಮಾಡಬೇಕು. ಗಾಯನವೂ ಇದೆ ಅಲ್ವಾ? ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನದ ಪಾಯಿಂಟ್ಸ್ ಅನ್ನ ಹೊರತೆಗಿಬೇಕು.
ಈ ಅಭ್ಯಾಸದಿಂದ ವಿಕರ್ಮಗಳು ವಿನಾಶವಾಗುತ್ತವೆ, ಆರೋಗ್ಯವಂತರಾಗುತ್ತೀರಾ. ಯಾರು ಪುರುಷಾರ್ಥ ಮಾಡುತ್ತಾರೆ ಅವರಿಗೆ ಲಾಭವಾಗುವುದು, ಯಾರು ಪುರುಷಾರ್ಥ ಮಾಡುವುದಿಲ್ಲ ಅವರಿಗೆ ನಷ್ಟವಾಗುವುದು. ಪೂರ್ತಿ ಪ್ರಪಂಚವಂತೂ ಸ್ವರ್ಗಕ್ಕೆ ಮಾಲೀಕ ಆಗುವುದಿಲ್ಲ, ಇದು ಸಹ ಲೆಕ್ಕಾಚಾರವಿದೆ. ಬಾಬರವರು ಬಹಳ ಒಳ್ಳೆಯ ರೀತಿ ತಿಳಿಸುತ್ತಾರೆ. ಗೀತೆಯನ್ನು ಕೇಳಿದ್ದೀರಾ ಅಲ್ವಾ? ನಾವು ಯಾತ್ರೆಯಲ್ಲಿ ಹೋಗುತ್ತಿದ್ದೇವೆ, ಯಾತ್ರೆಯಲ್ಲಿ ಭೋಜನವನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಸಜ್ಜನಿ ಸಾಜನನ ಜೊತೆಯಲ್ಲಿ, ಮಕ್ಕಳು ತಂದೆಯ ಜೊತೆಯಲ್ಲಿ ತಿನ್ನುತ್ತಾರೆ. ಇಲ್ಲಿಯೂ ಕೂಡ ಹಾಗೆಯೇ ನಿಮ್ಮ ಪ್ರಿಯತಮ ಶಿವ ತಂದೆಯ ಜೊತೆಯಲ್ಲಿ ಎಷ್ಟು ಲಗನ್ ಇರಬೇಕು, ಎಷ್ಟು ಲಗನ್ನಿರುತ್ತೆ ಅಷ್ಟು ಖುಷಿಯ ನಶೆ ಇರುತ್ತೆ. ನಿಶ್ಚಯ ಬುದ್ಧಿ ವಿಜಯಂತಿ ಆಗುತ್ತೀರಾ. ಯೋಗ ಎಂದರೆ ಓಟ, ನೆನಪಿನ ಓಟ, ಬುದ್ಧಿಯೋಗದ ಓಟ. ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಶಿಕ್ಷಕ ತಂದೆ ನಮಗೆ ಓಡುವುದನ್ನ ಕಲಿಸಿದ್ದಾರೆ. ತಂದೆ ಹೇಳುತ್ತಾರೆ, ಈ ರೀತಿ ತಿಳಿದುಕೊಳ್ಳಬೇಡಿ, ದಿನದಲ್ಲಿ ಕೇವಲ ಕರ್ಮವನ್ನೇ ಮಾಡಬೇಕು ಅಲ್ಲ. ಹೇಗೆ ಆಮೆಯ ಉದಾಹರಣೆ ಇದೆ ಅಲ್ವಾ, ಕರ್ಮ ಮಾಡುತ್ತೆ ಮತ್ತೆ ನೆನಪಲ್ಲಿ ಇದ್ದು ಬಿಡುತ್ತೆ, ಎಲ್ಲ ಅಂಗಾಂಗಗಳನ್ನ ಅಳವಡಿಸ್ಕೊಂಡ್ಬಿಡುತ್ತೆ. ನೀವು ಕರ್ಮ ಮಾಡಿ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಿ. ಭ್ರಮರಿ ಹುಳು ಅಂತೂ ಇಡೀ ದಿನ ಬೂಬು ಮಾಡ್ತಿರತ್ತೆ. ಕೆಲವು ಹುಳುಗಳು ರೆಕ್ಕೆ ತಗೊಳುತ್ತೆ, ಹಾರ್ಬಿಡುತ್ತೆ, ಕೆಲವು ಸಾಯುತ್ತೆ. ಅದು ಸಹ ದುಷ್ಟಾಂತ ನಿಮ್ಮದೇ ಆಗಿದೆ. ಇಲ್ಲಿ ತಾವು ಬೂಬು ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ. ಅದರಲ್ಲಿ ಕೆಲವರಿಗಂತೂ ಬಹಳ ಪ್ರೀತಿ ಇರತ್ತೆ, ಕೆಲವರು ಸಡಿಲವಾಗ್ಬಿಡುತ್ತಾರೆ, ಕೆಲವರು ಅರ್ಧದ್ರಲ್ಲೇ ಉಳ್ಕೊಂಡ್ಬಿಡ್ತಾರೆ, ಬಾಗಂತಿ ಓಡೋಗ್ಬಿಡ್ತಾರೆ, ಬಾಬನ್ ಬಿಟ್ಟು ಹೋಗ್ತಾರೆ, ಮತ್ತೆ ಹುಳುಗಳಿಗೆ ಹುಳುಗಳೇ ಆಗ್ತಾರೆ. ಈ ಬೂಬು ಮಾಡುವುದಂತೂ ಬಹಳ ಸಹಜ. ಮನುಷ್ಯರಿಂದ ದೇವತೆಗಳನ್ನೊಗ್ಗಿ ಮಾಡಬೇಕು, ಯಾವುದೇ ಅಸ್ತ್ರಶಸ್ತ್ರಗಳು ಯುದ್ಧವಿಲ್ಲದೆ. ಈಗ ನಾವು ಯೋಗ ಜೋಡಿಸುತ್ತಿದ್ದೇವೆ, ದೇವತೆಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಇದೇ ಜ್ಞಾನ ಗೀತೆಯಲ್ಲಿ ಇತ್ತು. ಅವರು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿ ಹೋಗಿದ್ದರು ಶಿವ ತಂದೆ. ಸತ್ಯಯುಗದಲ್ಲಿ ಎಲ್ಲರೂ ದೇವತೆಗಳಿರುತ್ತಾರೆ. ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಶಿವ ತಂದೆ ಬಂದು ದೇವತೆಗಳನ್ನಾಗಿ ಮಾಡುತ್ತಾರೆ. ಅಲ್ಲಂತೂ ದೇವತೆಗಳಾಗುವ ಯೋಗವನ್ನ ಕಲಿಸುವುದಿಲ್ಲ ಸ್ವರ್ಗದಲ್ಲಿ. ಕೇವಲ ದೇವಿ ದೇವತಾ ಧರ್ಮವಿರುವುದು ಮತ್ತು ಕಲಿಯುಗದ ಅಂತಿಮದಲ್ಲಿ ಆಸುರಿ ಧರ್ಮವಿದೆ. ಈ ಮಾತುಗಳು ಕೇವಲ ಗೀತೆಯಲ್ಲಿಯೇ ಬರೆಯಲಾಗಿದೆ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವುದರಲ್ಲಿ ನಿಧಾನ ಆಗುವುದಿಲ್ಲ, ಏಕೆಂದರೆ ಮುಖ್ಯ ಗುರಿ ಉದ್ದೇಶವನ್ನು ತಿಳಿಸಲಾಗಿದೆ. ಅಲ್ಲಿ ಪೂರ್ತಿ ಪ್ರಪಂಚದಲ್ಲಿ ಒಂದೇ ಧರ್ಮವಿರುವುದು. ಪ್ರಪಂಚ ಪೂರ್ತಿ ಇರುತ್ತೆ ಅಲ್ವಾ? ಈ ರೀತಿ ಎಲ್ಲ ಚೀನಾ ಇರುತ್ತೆ, ಯುರೋಪ್ ಇರೋದಿಲ್ಲ, ಅಲ್ಲ. ಆದ್ರೆ ಅಲ್ಲಿ ಮನುಷ್ಯರೇ ಇರುವುದಿಲ್ಲ, ಕೇವಲ ದೇವತಾ ಧರ್ಮದವರಷ್ಟೇ ಇರುತ್ತಾರೆ, ಬೇರೆ ಧರ್ಮದವರು ಇರುವುದೇ ಇಲ್ಲ. ಈಗ ಕಲಿಯುಗವಾಗಿದೆ. ನಾವು ಭಗವಂತನ ಮೂಲಕ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ನೀವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಸದಾ ಸುಖಿಗಳಾಗುತ್ತೀರಾ, ಇದರಲ್ಲಿ ಕಷ್ಟದ ಯಾವುದೇ ಮಾತು ಇಲ್ಲ. ಭಕ್ತಿ ಮಾರ್ಗದಲ್ಲಿ ಭಗವಂತನ ಬಳಿ ಹೋಗಲು ಎಷ್ಟು ಪರಿಶ್ರಮ ಪಡುತ್ತಾರೆ. ಹೇಳ್ತಾರೆ ಪಾರ್ ನಿರ್ವಾಣಧಾಮಕ್ಕೆ ಹೋದರೆಂದು. ಈ ರೀತಿ ಎಂದಿಗೂ ಹೇಳುವುದಿಲ್ಲ ಭಗವಂತನ ಬಳಿ ಹೋದರೆಂದು. ಹೇಳ್ತಾರೆ ಸ್ವರ್ಗಕ್ಕೆ ಹೋದರೆಂದು. ಒಬ್ಬರು ಹೋಗುವುದರಿಂದ ಸ್ವರ್ಗ ತಯಾರಾಗುವುದಿಲ್ಲ, ಎಲ್ಲರೂ ಹೋಗಬೇಕು. ಗೀತೆಯಲ್ಲಿ ಬರೆಯಲಾಗಿದೆ, ಭಗವಂತ ಕಾಲರ ಕಾಲ ಆಗಿದ್ದಾರೆ, ಸೊಳ್ಳೆಗಳ ಸಮಾನ ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಬುದ್ಧಿಯು ಸಹ ಹೇಳುತ್ತೆ ಚಕ್ರ ರಿಪೀಟ್ ಆಗಬೇಕಾಗಿದೆ. ಮೊಟ್ಟ ಮೊದಲು ಅವಶ್ಯವಾಗಿ ಸತ್ಯಯುಗಿ ದೇವಿ ದೇವತಾ ಧರ್ಮ ಪುನರಾವರ್ತನೆ ಆಗುವುದು. ನಂತರ ಅನ್ಯ ಧರ್ಮದವರು ಬರುತ್ತಾರೆ, ರಿಪೀಟ್ ಆಗತ್ತೆ. ಬಾಬಾ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ, ಮನ್ಮನಾಭವ ಅಷ್ಟೇ. ಐದು ಸಾವಿರ ವರ್ಷಗಳಿಗೆ ಮೊದಲು ಗೀತೆಯ ಭಗವಂತ ಹೇಳಿದ್ದರು, ಮುದ್ದು ಮಕ್ಕಳೇ. ಒಂದು ವೇಳೆ ಶ್ರೀಕೃಷ್ಣ ಹೇಳಿದ್ದೆ ಆದರೆ ಅನ್ಯ ಧರ್ಮದವರ್ಯಾರೂ ಕೇಳುತ್ತಿರಲಿಲ್ಲ. ಭಗವಂತ ಹೇಳುತ್ತಾರೆ ಅಂದಾಗ ಎಲ್ಲರಿಗೂ ಆಗತ್ತೆ ಅಲ್ವಾ? ಗಾಡ್ ಫಾದರ್ ಸ್ವರ್ಗವನ್ನು ಸ್ಥಾಪನೆ ಮಾಡ್ತಾರೆ, ಅದರಲ್ಲಿ ಮತ್ತೆ ನಾವು ಹೋಗಿ ಚಕ್ರವರ್ತಿ ರಾಜರಾಗುತ್ತೇವೆ. ಇದರಲ್ಲಿ ಯಾವುದೇ ಖರ್ಚಿನ ಮಾತಿಲ್ಲ. ಕೇವಲ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕು. ತಾವು ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕು. ಕರ್ಮ ಮಾಡುತ್ತಾ ಹಗಲು ರಾತ್ರಿ ಇದೇ ಪುರುಷಾರ್ಥ ಮಾಡುತ್ತಾ ಇರಿ. ವಿಚಾರ ಸಾಗರ ಮಂಥನ ಮಾಡಲಿಲ್ಲವೆಂದರೆ ಅಥವಾ ತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ, ಕೇವಲ ಕರ್ಮ ಮಾಡುತ್ತಿದ್ದೀರಾ ಎಂದರೆ ರಾತ್ರಿಯಲ್ಲೂ ಅದೇ ವಿಚಾರಗಳು ನಡೆಯುತ್ತಿರುತ್ತವೆ. ಮನೆ ನಿರ್ಮಾಣ ಮಾಡುವಂತಹವರಿಗೆ ಮನೆಯ ವಿಚಾರನೇ ನಡೆಯುತ್ತೆ ಅಲ್ವಾ? ಬಲೆ ವಿಚಾರ ಸಾಗರ ಮಂಥನ ಮಾಡುವ ರೆಸ್ಪಾನ್ಸಿಬಿಲಿಟಿ ಇವ್ರ ಮೇಲೆ ಇದೆ. ಆದರೆ ತಂದೆ ಹೇಳ್ತಾರೆ, ಕಲಶ ಲಕ್ಷ್ಮಿಗೆ ಕೊಡಲಾಗಿದೆ ಅಂದಾಗ ತಾವು ಲಕ್ಷ್ಮಿ ಆಗುತ್ತೀರಾ ಅಲ್ವಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಶ್ರೀಮತವನ್ನ ನೋಟ್ ಮಾಡಿಕೊಂಡು ಪುರುಷಾರ್ಥ ಮಾಡಬೇಕು. ತಂದೆ ಯಾವ ಕರ್ಮವನ್ನು ಕಲಿಸಿದ್ದಾರೆ ಅದನ್ನೇ ಮಾಡಬೇಕು. ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನದ ಪಾಯಿಂಟ್ಸ್ ಅನ್ನು ತೆಗೆಯಬೇಕು.
ಎರಡನೇದು, ತಮ್ಮ ಜೊತೆ ತಾವೇ ಪ್ರಣ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ನಾವು ತಂದೆಯ ನೆನಪಿನಲ್ಲಿಯೇ ಇದ್ದು ಊಟ ಮಾಡುತ್ತೇವೆ, ತಮ್ಮ ಜೊತೆಯಲ್ಲಿಯೇ ಕುಳಿತುಕೊಳ್ಳುತ್ತೇವೆ, ತಮ್ಮ ಜೊತೆಯಲ್ಲಿಯೇ ತಿನ್ನುತ್ತೇವೆ, ಎಲ್ಲ ಬಾಬಾ ಒಬ್ಬರೇ. ಈ ಪ್ರತಿಜ್ಞೆ ಪಕ್ಕಾ ನಿಭಾಯಿಸಬೇಕು. ವರದಾನ, ಕರ್ಮ ಮತ್ತು ಸಂಬಂಧ ಎರಡರಲ್ಲಿ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುವಂತಹ ತಂದೆಯ ಸಮಾನ ಕರ್ಮಾತೀತರಾಗಿರಿ. ವರದಾನದ ವಿಶ್ಲೇಷಣೆ, ತಾವು ಮಕ್ಕಳ ಸೇವೆಯಾಗಿದೆ ಎಲ್ಲರನ್ನ ಮುಕ್ತರನ್ನಾಗಿ ಮಾಡುವುದು. ಅಂದಾಗ ಅನ್ಯರನ್ನ ಮುಕ್ತ ಮಾಡುತ್ತಾ ಸ್ವಯಂ ಅನ್ನು ಬಂಧನದಲ್ಲಿ ಬಂಧಿಸಿಕೊಳ್ಳಬೇಡಿ. ಯಾವಾಗ ಹದ್ದಿನ ನಾನು ನನ್ನದು ಎಂಬುದರಿಂದ ಮುಕ್ತರಾಗಿರುತ್ತೀರಾ, ಆಗ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡುತ್ತೀರಾ. ಯಾವ ಮಕ್ಕಳು ಲೌಕಿಕ ಮತ್ತು ಅಲೌಕಿಕ, ಕರ್ಮ ಮತ್ತು ಸಂಬಂಧ ಎರಡರಲ್ಲೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುತ್ತಾರೆ, ಅವರೇ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುತ್ತಾರೆ. ಅಂದಾಗ ಪರೀಕ್ಷಿಸಿಕೊಳ್ಳಿ, ಎಲ್ಲಿಯವರೆಗೆ ಕರ್ಮದ ಬಂಧನಗಳಿಂದ ಭಿನ್ನರಾಗಿದ್ದೇವೆ, ವ್ಯರ್ಥ ಸ್ವಭಾವ ಸಂಸ್ಕಾರಕ್ಕೆ ವಶರಾಗುವುದರಿಂದ ಮುಕ್ತರಿದ್ದೇವೆ. ಸ್ಲೋಗನ್, ಯಾರು ಸರಳ ಚಿತ್ತರು ಮತ್ತು ಸಹಜ ಸ್ವಭಾವವುಳ್ಳವರಾಗಿರುತ್ತಾರೆ ಅವರೇ ಸಹಜ ಯೋಗಿಗಳು, ಭೋಲಾನಾಥನಿಗೆ ಪ್ರಿಯರು. ಇಂದಿನ ಅವ್ಯಕ್ತ ಇಶಾರೆ, ಬ್ರಾಹ್ಮಣ ಜೀವನದ ಆಂತರಿಕ ಆಸ್ತಿಯಾಗಿದೆ ಸದಾ ಸುಖ ಸ್ವರೂಪ, ಶಾಂತ ಸ್ವರೂಪ, ಮನಸ್ಸಿನ ಸಂತುಷ್ಟತೆ. ಇದರ ಅನುಭವ ಮಾಡಲು ಮನಸ್ಸಿನ ಪವಿತ್ರತೆ ಬೇಕು. ಹೊರಗಿನ ಸಾಧನಗಳ ಮೂಲಕ ಅಥವಾ ಸೇವೆಯ ಮೂಲಕ ತಮ್ಮನ್ನ ತಾವು ಖುಷಿಯಾಗಿಟ್ಟುಕೊಳ್ಳುವುದು, ಸಂತುಷ್ಟ ಇಟ್ಟುಕೊಳ್ಳುವುದು, ಇದು ಸಹ ತಮಗೆ ತಾವೇ ಮೋಸ ಮಾಡಿಕೊಳ್ಳುವುದಾಗಿದೆ. ಆದ್ದರಿಂದ ಆಂತರಿಕ ಆಸ್ತಿ ಸದಾ ಸುಖ ಸ್ವರೂಪರು, ಶಾಂತ ಸ್ವರೂಪರು, ಮನಸ್ಸಿನ ಸಂತುಷ್ಟತೆ ಇರಬೇಕು. ಓಂ ಶಾಂತಿ.